Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಮಾನ್ಯರೇ, Ballari ಜಿಲ್ಲಾಧಿಕಾರಿಗಳ ಮೂಲಕ ಸಲ್ಲಿಸಿದಂತಹ ಮನವಿ. ಸಂವಿಧಾನದ ಅನುಚ್ಛೇದ ಮುನ್ನೂರ ಎಪ್ಪತ್ತೊಂದು ಜೆ ಮೀಸಲಾತಿ ನಿಯಮಗಳ ಸಮಗ್ರ ಮತ್ತು ಸಮರ್ಪಕ ಅನುಷ್ಠಾನಕ್ಕಾಗಿ ಮತ್ತು ಸಮಾಜದಲ್ಲಿ ಮುನ್ನೂರ ಎಪ್ಪತ್ತೊಂದು ಜೆ ಕುರಿತು ಗೊಂದಲ ಸೃಷ್ಟಿಸುತ್ತಿರುವ ಸೃಷ್ಟಿಸುತ್ತಿರುವ ಸಂಘಟನೆಗಳ ಮೇಲೆ ಕಾನೂನು ಕ್ರಮ ಜರುಗಿಸಲು ಆಗ್ರಹಿಸಿ ಈ ಬೃಹತ್ ಪ್ರತಿಭಟನೆ. ಸರ್, ಒಂದು ಮೂರು ಸಾವಿರ ಜನ ಸ್ಟೂಡೆಂಟ್ಸ್ ಇದ್ದಾರೆ. ಈ ಹೋರಾಟ ಮೂಲ ಕಾರಣ ಏನು ಅಂತ ಹೇಳಿದ್ರೆ, ಮುನ್ನೂರ ಎಪ್ಪತ್ತೊಂದು ಜೆ ಸಂವಿಧಾನಾತ್ಮಕ ಹಕ್ಕು ಏನಿದೆ ನಮಗೆ, ಇದನ್ನ ಸಮರ್ಪಕವಾಗಿ ಅನುಷ್ಠಾನ ಮಾಡ್ತಾ ಇಲ್ಲ. ಕೆಲವು ಕಡೆ ಬೆಂಗಳೂರಲ್ಲಿ ಕೋರ್ಟ್ಗೆ ಹೋಗಿ ಎಂಟು ಪರ್ಸೆಂಟ್ ಸೀಟು ರಾಜ್ಯ ಮಟ್ಟದಲ್ಲಿ ಕೊಡುವಂಥದಕ್ಕೆ ಸ್ಟೇ ತಂದಿದ್ದಾರೆ ಕೆಲವು ಕಾಲೇಜುಗಳು. ಆ ಕಾಲೇಜುಗಳ ಸ್ಟೇಯನ್ನು ತೆರವುಗೊಳಿಸೋದಕ್ಕೆ ಸರ್ಕಾರ ವಿಳಂಬ ಮಾಡ್ತಾ ಇದೆ. ಹಾಗಾಗಿ ಸರ್ಕಾರಕ್ಕೆ ಒತ್ತಡ ಹಾಕಿ ಆ ವಿಳಂಬವನ್ನು ಕೂಡಲೇ ತೆಗೆಸಿ ಸಮರ್ಪಕವಾಗಿ ಇನ್ನು ಬೇರೆ ಬೇರೆ ಭಾಳಷ್ಟು ಕ್ಷೇತ್ರಗಳಲ್ಲಿ, ವಿದ್ಯಾರ್ಹತೆಯಲ್ಲಾಗ್ಬೋದು, ಉದ್ಯೋಗದಲ್ಲಾಗ್ಬೋದು ಮತ್ತು ಪ್ರಮೋಷನ್ ಪ್ರಮೋಷನ್ಸಲ್ಲಿ ಎಲ್ಲ ಕಡೆ ಕೂಡ ಅನ್ಯಾಯ ಆಗ್ತಾ ಇದೆ. ಆ ಅನ್ಯಾಯವನ್ನು ಸರಿಪಡಿಸೋದಕ್ಕೋಸ್ಕರ ನಾವು ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಸಮರ್ಪಕ ಅನುಷ್ಠಾನ ಮುನ್ನೂರ ಎಪ್ಪತ್ತೊಂದು ಜೆ ಆಗಬೇಕು ಅನ್ನುವಂಥ ಒಂದು ಮೂಲ ಉದ್ದೇಶದಿಂದ ಇವತ್ತು ಈ ಹೋರಾಟ ಮಾಡ್ತಾ ಇದ್ವಿ. ಒಂದನೇದು. ಎರಡನೇದು ಬಹಳ ಮುಖ್ಯ ವಿಷಯ ಅಂತ ಹೇಳಿದ್ರೆ, ಸರ್ಕಾರದ ಒಬ್ಬ ಸಚಿವರಾಗಿ ಎಚ್ ಕೆ ಪಾಟೀಲ್ರೇ ಇದರಿಂದ ನಮಗೆ ಅನ್ಯಾಯ ಆಗುತ್ತೆ ಅಂತ ಹೇಳಿರೋದ್ರಿಂದ ಉಳಿದ ಇಪ್ಪತ್ನಾಲ್ಕು ಜಿಲ್ಲೆಗಳೇನಿದಾವೆ ಕರ್ನಾಟಕ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಕರ್ನಾಟಕ ಕರ್ನಾಟಕ ಸಮಿತಿಯ ಪ್ರದೇಶದ ಅಲ್ಲದೆ ಇರುವಂಥ ಬೇರೆ ಜಿಲ್ಲೆಗಳಿಗೆ ಗೊಂದಲ ನಿರ್ಮಾಣ ಆಗಿದೆ. ಸ್ವಾಮಿ, ಇದು ನಮ್ಮ ಸಂವಿಧಾನಿಕ ಹಕ್ಕು, ನಾವು ನೀವು ಹಕ್ಕು ಪಡೆಯೋದ್ರಲ್ಲಿ ನಾವು ಯಾವುದೇ ಅಡ್ಡಿಪಡಿಸೋದಿಲ್ಲ, ಹಾಗಾಗಿ ನೀವು ಕೂಡ ನಿಮ್ಮ ಹಕ್ಕನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಸರ್ಕಾರ ಯಾರು ಈ ಮೂವತ್ತೊಂದು ಮುನ್ನೂರ ಎಪ್ಪತ್ತೊಂದು ಜೆಗೆ ವಿರೋಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೋ ಅವರೆಲ್ಲರ ಮೇಲೆ ಕೂಡ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾವು ಆಗ್ರಹಿಸ್ತಾ ಇದ್ದೇವೆ. ಯಾಕೆ ಕಾನೂನು ಕ್ರಮ ಅಂದರೆ, ಇದು ಸಂವಿಧಾನದ ಹಕ್ಕು ನಮ್ಮದು. ಸಂವಿಧಾನದ ಹಕ್ಕನ್ನು ನಾವು ಕೊಡೋದಿಲ್ಲ ಅಂತ ಹೇಳೋದಕ್ಕೆ ಅವ್ರಿಗೆ ಯಾವ ಹಕ್ಕು ಇಲ್ಲ. ಆ ಕಾರಣಕ್ಕೋಸ್ಕರ ಅವ್ರಿಗೆ ಬೇಕಾದರೆ ತಿದ್ದುಪಡಿ ತರೋದಿದ್ರೆ ಮುನ್ನೂರ ಎಪ್ಪತ್ತೊಂದು ಜೆಗೆ ನಾವೇನು ಮೂವತ್ತು ವರ್ಷಗಟ್ಟಲೆ ಹೋರಾಟ ಮಾಡಿ ತಂದುಕೊಂಡಿದ್ದೀವಿ, ಅದೇ ರೀತಿ ಹೋರಾಟ ಮಾಡಿ ತಂದುಕೊಳ್ಳಿ. ಅದಲ್ಲದೆ ಬಹಳ ಮುಖ್ಯವಾದ ಅಂಶ ಹೇಳು ಅಂತ ಹೇಳಿದ್ರೆ, ಮುನ್ನೂರ ಎಪ್ಪತ್ತೊಂದು ಜೆ ಬಂದಿರೋದಕ್ಕೆ ಮೂಲ ಕಾರಣ ನಂಜುಂಡಪ್ಪ ವರದಿ, ಡಾಕ್ಟರ್ ಎಂ ನಂಜುಂಡಪ್ಪ ವರದಿ. ಆ ವರದಿಯ ಪ್ರಕಾರ ಅತ್ಯಂತ ಹಿಂದುಳಿದ ಜಿಲ್ಲೆಗಳನ್ನು ಮೂವತ್ತೊಂಬತ್ತನ್ನು ಗುರುತಿಸಿದ್ದಾರೆ. ಆ ಮೂವತ್ತೊಂಬತ್ತರಲ್ಲಿ ಇಪ್ಪತ್ತಾರು ತಾಲೂಕುಗಳು ತಾಲೂಕುಗಳು ಜಿಲ್ಲೆ ಅಲ್ಲ ತಾಲೂಕು, ನೂರ ಎಪ್ಪತ್ತೈದು ತಾಲೂಕುಗಳಲ್ಲಿ ಅತ್ಯಂತ ಹಿಂದುಳಿದ ತಾಲೂಕುಗಳು ಮೂವತ್ತೊಂಬತ್ತಿದ್ದಾವೆ. ಅದರಲ್ಲಿ ಇಪ್ಪತ್ತಾರು ತಾಲೂಕು ಬರೀ ನಮ್ಮ ಗುಲ್ಬರ್ಗಾ ವಿಭಾಗದಲ್ಲಿದ್ದಾವೆ ಅನ್ನುವಂಥದ್ದು ಭಾಳ ದುಃಖದ ಸಂಗತಿ. ಆ ಕಾರಣಕ್ಕೋಸ್ಕರವೇ ನಮಗೆ ಮುನ್ನೂರ ಎಪ್ಪತ್ತೊಂದು ಜೆ ಕೊಟ್ಟಿರೋದು. ಹಾಗಂತ ಈ ಮೂವತ್ತೊಂಬತ್ತರಲ್ಲಿ ಇಪ್ಪತ್ತಾರು ಹೋದರೆ ಇನ್ನು ಹದಿಮೂರು ತಾಲೂಕುಗಳಿಗೂ ಕೂಡ ಅಭಿವೃದ್ಧಿಗೆ ವಂಚಿತ ಆಗಿರುವಂಥವು. ಅವರಿಗೆ ಸರ್ಕಾರ ಏನು ಮಾಡಬೇಕು ಅನ್ನೋದನ್ನು ಮಾಡಬೇಕು, ಅವರಿಗೆ ಸಹಾಯ ಮಾಡಬೇಕು, ಅವರಿಗೆ ಸ ಅವರಿಗೆ ಅನುದಾನ ಕೊಡ್ತಿರೋ ಬೇರೆ ಏನಾದ್ರು ಸವಲತ್ತು ಕೊಡ್ತಿರೋ ಕೊಡ್ರಿ ಅಂತೇಳಿ ಕೂಡ ನಾವು ಆಗ್ರಹಿಸ್ತಾ ಇದ್ದೇವೆ. ಅತ್ಯಂತ ಹಿಂದುಳಿದ ತಾಲೂಕು ಎಲ್ಲೇ ಇರಲಿ, ಕಲ್ಯಾಣ ಕರ್ನಾಟಕದಲ್ಲಿರಲಿ ಹೊರಗಡೆ ಇರಲಿ, ಎಲ್ಲರಿಗೂ ಕೂಡ ನಮ್ಮ ಬೆಂಬಲ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ, ಇನ್ನು ಕೊನೆಯದಾಗಿ ಎರಡನೇ ವಿಷಯ ನಾವು ಹೋರಾಟ ಮಾಡಿದ್ದೀವಿ ಇವತ್ತು. AIIMS college, All India Institute of Medical Science ಕಾಲೇಜನ್ನು ಪ್ರಧಾನಮಂತ್ರಿಗಳು ಎರಡನೇ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲೇ ಕರ್ನಾಟಕಕ್ಕೆ ಒಂದು ಏಮ್ಸ್ ಸಂಸ್ಥೆಯನ್ನು ಕೊಡ್ತೀವಿ ಅಂತೇಳಿ ಪತ್ರದ ಮುಖಾರ ಮುಖಾಂತರ ಸಿ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಆ ಬರೆದಿದ್ದನ್ನು ರಾಜ್ಯ ಸರ್ಕಾರ ಯಾವ ಪ್ರದೇಶದಲ್ಲಿ ನಡೆಸಬೇಕು, ಸ್ಥಾಪಿಸಬೇಕು ಅನ್ನುವಂಥದ್ದನ್ನು ತಿಳಿಸ್ಬೇಕು. ಅದನ್ನು ಈ ಸರ್ಕಾರ ಸಿದ್ದರಾಮಯ್ಯನವರು ಮೂರು ಸಾರಿ ಪತ್ರ ಬರೆದು ರಾಯಚೂರಲ್ಲೇ ಸ್ಥಾಪಿಸಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳು. ಮತ್ತು ಕೇಂದ್ರ ಸರ್ಕಾರ ಕೂಡಲೇ ಮುಂದಾಗಿ ಈ ರಾಯಚೂರಲ್ಲಿ ಏಮ್ಸ್ ಸಂಸ್ಥೆಯನ್ನು ಮಾಡೋದಕ್ಕೆ ಮುಂದಾಗಬೇಕು ಅಂಥೇಳಿ ಆಗ್ರಹಿಸ್ತಾ ಇದ್ದೇವೆ. ಇಲ್ಲಿ ಒಂದು ಅಚಾತುರ್ಯ ನಡೆದಿದ್ದು ಹಿಂದಿಂದ ಹೇಳಬೇಕಾದ್ರೆ, ಡಾಕ್ಟರ್ ನಂಜುಂಡಪ್ಪ ವರದಿಯಲ್ಲಿ I I T ಅಂತ ಸಂಸ್ಥೆಗಳನ್ನು ರಾಯಚೂರಲ್ಲಿ ಸ್ಥಾಪಿಸಬೇಕು ಅಂತ ಬರೆದಿದ್ರು. ಆವಾಗ ಬರೆದಾಗ ರಾಜ್ಯ ಸರ್ಕಾರದಿಂದ ಹೋದಂಥ ಶಿಫಾರಸು ಏನಿದೆ, ಮೂರು ಸ್ಥಳಗಳನ್ನು ತೋರಿಸ್ಬಿಟ್ರು. ಆವಾಗಲೂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇದ್ದರು. ರಾಯಚೂರು, ಬೆಳಗಾವಿ, ಹುಬ್ಬಳ್ಳಿ ಮೂರು ಸ್ಥಳಗಳು ತೋರಿಸಿದ್ರು. ಅದು ರಾಯಚೂರಿಗೆ ಬರಬೇಕಾದಂಥ ಇದನ್ನು ಧಾರವಾಡಕ್ಕೆ ಒಯ್ದರು. ಹಾಗಾಗಿ ಅಲ್ಲಿ ಆಗಿರೋ ಅನ್ಯಾಯನ ಸರಿಪಡಿಸಬೇಕಾದ್ರೆ ಈಗ ಏಮ್ಸ್ ಸಂಸ್ಥೆಯನ್ನು ರಾಯಚೂರಲ್ಲಿ ಮಾಡಬೇಕು. ರಾಯಚೂರಲ್ಲಿ ಮಾಡುವಂಥ ಏಮ್ಸ್ ಸಂಸ್ಥೆಗೆ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಎಲ್ಲ ಏಳು ಜಿಲ್ಲೆಗಳು ಅದರ ಜೊತೆಗೆ ಇದ್ದಾವೆ ಅಂತ ಹೇಳ್ತಾ, ಈ ಬೃಹತ್ ಒಂದು ಹೋರಾಟ ಏನಿತ್ತು ಇವತ್ತು ಮೂರು ಸಾವಿರಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು ಮತ್ತು ಅನೇಕ ಸಂಘ ಸಂಸ್ಥೆಗಳು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ನಮ್ಮ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದೇವೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.